ಹಣ ಬೇಕಾಗಿತ್ತು.
ಅಷ್ಟೇ ತಾನೇ? ಏ ಶೆಟ್ಟಿ, 50,000 50,000 ಕೊಟ್ಟು ಕಳ್ಸ.
ಏನ್ರಿ ಗೌಡ್ರ? ಕೊಡ್ತೇನ್ರಿ, ಕೊಡ್ತೇನ್ರಿ.
ಇವತ್ತು ನನಗೆ ತುಂಬಾನೇ ಹ್ಯಾಪಿ ಆಯ್ತು. ನಾನು ಬರ್ತೀನಿ.
ಸರಿ ಅಮ್ಮ.
ಗೌಡ್ರೆ, ಆ ಪದ್ಮಾಸ್ಕರ ನಾವು ಕಟ್ಟಿದ ಸಾರಾಯಿ ಫ್ಯಾಕ್ಟ್ರಿಯನ್ನು ಕೆಡವಿ ನಮ್ಮ ಆಳುಗಳನ್ನ ಅವ್ರ ನಳೆ ನಳೆ ಆಗುವಾಗೆ ಹೊಡೆದು ಕಳ್ಸ್ಬಿಟ್ರೆ, ಹೊಡೆದು ಕಳ್ಸ್ಬಿಟ್ಟಾನೆ.
ಯಾರು? ಯಾರದು?
ಆ ಗರುಡ ಗೌಡ್ರೆ, ಆ ಗರುಡ.
ಗರುಡ, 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 ಗರುಡ! ನಾನು ಕಟ್ತಾ ಇರುವ ಸಾರಾಯಿ ಫ್ಯಾಕ್ಟರಿ ಉದ್ಯೋಗಕ್ಕೂ ಕೂಡ ಅಡ್ಡಗಾಲಿನಗಂತಾಗಿ ಬಿಟ್ಟನಲ್ಲ ಗರುಡ. ಅವನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ನೀನು ಕಟ್ಟಿಸುವ ಸರಾಯಿ ಫ್ಯಾಕ್ಟರಿ ಅಷ್ಟೇ ಏಕೆ ಗೌಡ, ಅನ್ಯಾಯದಿಂದ ತುಂಬಿರುವ ಈ ನಿನ್ನ ರಮಣೆಯನ್ನು ಒತ್ತ ಕೆಡೆಯುವ ಶಕ್ತಿ ಆ ತುಳಸಿಗೆರೆ ಹಣಮಪ್ಪನನ್ನು ಕೊಟ್ಟಾನ.
ಏಯ್, ಯಾರಲ್ಲ ನೀನು?
ಗರುಡ,
ಗರುಡ, ಗರುಡ, ಗರುಡ, ಗರುಡ!
ಬರೀ ಗರುಡ ಅಲ್ಲಲೇ, ಅಧರ್ಮದ ವಿರುದ್ಧ ಹೋರಾಡಲೆಂದು ವೀರ ಸಿಂಧೂರ ಲಕ್ಷ್ಮಣನಂತೆ ಶ್ರೀಮಂತರ ರಕ್ತ ಘಟಘಟನೆ ಕುಡಿಯಲು ಬಂದ ಗಂಡೆದೆಯ ಗರುಡನೆಂದು ಕರೆಯೇ.
ಗಂಡದೆಯ ಗರುಡ, ವೀರ ಸಿಂಧೂರ ಲಕ್ಷ್ಮಣ. ಏ ಗರುಡ, ವೀರ ಸಿಂಧೂರ ಲಕ್ಷ್ಮಣನಂತೆ ನಾನು ಆಗ್ತೀನಿ ಅಂತ ಬಂದ್ರೆ ಆ ವೀರ ಸಿಂಧೂರ ಲಕ್ಷ್ಮಣ ವಾಲಿ ಕಾರ್ಕಿ ಮಾಡೋ ಗುಂಗಿನಲ್ಲಿ ತನ್ನ ತಂಗಿ ಶೀಲಾ ಕಳೆದುಕೊಂಡದ್ದನ್ನೇ ಮರ್ತೋದ. ಮುಂದೊಂದು ದಿನ ಆ ಕಪ್ಪರ ಪಡಿಯವನ ಗುಡಿ ಒಳಗ ನಮ್ಮಂತ ರಾಜಕಾರಣಿಗಳಿಂದ ಗುಂಡಿಕ್ಕಿಸಿಕೊಂಡು ಹತನಾದ ಸಿಂಧೂರ ಲಕ್ಷ್ಮಣನಂತೆ.
ಹೆಣವಾಗಿ ಬಿದ್ದರು ನಿಮ್ಮಂತ ಶ್ರೀಮಂತರ ಹೆಣದ ರಾಶಿಯ ಮೇಲೆ ನಡೆಯದ ಬಿಡಲಿಲ್ಲಲೇ ಆ ಸಿಂಧೂರಿನ ಹುಲಿ. ಗೌಡ, ರೈತರಿಗೆ ಬಡ್ಡಿಯ ರೂಪದಲ್ಲಿ ಹಣ ಕೊಟ್ಟು ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿಯನ್ನು ಹಾಕಿ ಬಡವರ ಮನೆ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಬರೆಸಿಕೊಂಡು ದೊಡ್ಡ ಶ್ರೀಮಂತರಾಗಿ ಬಂಗಾರದ ಮಂಚದಲ್ಲಿ ಮಲಗಿರುವಿರಲ್ಲ, ನೀವು ಮಾಡುತ್ತಿರುವ ಪ್ರತಿಯೊಂದು ಹೇಸಿ ಕೃತ್ಯವನ್ನು ಬಯಲಿಗೆಳೆದು ಬಡವರಿಗೆ ನ್ಯಾಯ ದೊರಕಿಸಿಕೊಡುವನು ಇದೇ ಗರುಡನೆನ್ನುವುದು ನಿನ್ನ ಮಸ್ತಕದಲ್ಲಿ ಬರೆದಿಟ್ಕೋ.
ಏ ಗರುಡ, ನಾನೇ.